ಹರೀಶನು ಸುರೇಶನಿಗೆ ಹೇಳದೇ ಏಕೆ ಪ್ರವಾಸಕ್ಕೆ ಹೋದ ಕಥೆಯ ಮುಂದಿನ ಭಾಗಕ್ಕೆ ಸ್ವಾಗತ. ಮನೆಯಿಂದ ಹೋದ ಹರೀಶನು ಸೀದಾ ಸುರೇಶನ ಅಂಗಡಿಗೆ ಹೋದ. ಸುರೇಶನು ಅಂಗಡಿಯಲ್ಲಿ ಇರಲಿಲ್ಲ. ಅವನು ಕೆಲಸದ ಹುಡುಗನನ್ನು ಅಂಗಡಿಯಲ್ಲಿ ಬಿಟ್ಟು ಹರೀಶನು ಹುಡುಗನಲ್ಲಿ ಕೇಳಿದ ಹರೀಶ ಎಲ್ಲಿ ಅಂತ. ಆಗ ಅವನು ಧನಿ ಅಕ್ಕಿ ಗೊಡೌನ್ಗೆ ಹೋಗಿದ್ದಾರೆ ಅಂತ ಹೇಳುತ್ತಾನೆ. ಹರೀಶನು ಸುರೇಶನ ಬರುವಿಕೆಗಾಗಿ ಅಲ್ಲೇ ಕಾದು ಕುಳಿತ. ಹರೀಶನು ಸುರೇಶನ ಬಳಿ ಮಾತಾಡದೇ ಇದೇ ಮೊದಲ ಸಲ. 2 ದಿನ ಆಗಿತ್ತು. ಸುಮಾರು 2 ಗಂಟೆ ಕಾದು ಕುಳಿತ ಹರೀಶ ಅವಾಗಲೇ ಗಂಟೆ ಬೆಳಿಗ್ಗೆ 10 ಆಗಿತ್ತು. ಹರೀಶನಿಗೆ ಕೆಲಸಕ್ಕೆ ಹೋಗಲು ಸಮಯ ಆಯಿತು. ಹರೀಶನು ಊರ ಆಚೆ ಇರುವ ಒಂದು ಸಣ್ಣ ಬಟ್ಟೆ ಅಂಗಡಿಯನ್ನು ನಡೆಸುತ್ತಿದ್ದ. ಅಲ್ಲಿ ಸಹ ಹರೀಶ ಕೆಲಸದವನನ್ನು ಬಿಟ್ಟು ಬಂದಿದ್ದ. ಇವನು ನಾಳೆ ಬರುತ್ತೇನೆ ಅಂತ ಹೇಳಿ ಹರೀಶನು ತನ್ನ ಅಂಗಡಿಗೆ ಹೋದ. ಹರೀಶನು ಸುರೇಶನಿಗೆ ಹೇಳದೇ ಏಕೆ ಪ್ರವಾಸಕ್ಕೆ ಹೋದ ಕತೆ ಮುಂದಿನ ಭಾಗದಲ್ಲಿ ಮುಂದುವರೆಯುತ್ತದೆ. ಮುಂದುವರೆಯುತ್ತದೆ.